ಹ್ಞೂ.
ಸರ್.
ಒಂದು ಅಂದಾಜು ಎಷ್ಟು ಕಾಯಿ ಬರ್ಬೋದು ಅಂತೀರಾ?
ಸರ್, ಇದು ಎಷ್ಟು ಕೆಜಿ ಕಾಯಿ ಇದೆ ಸರ್ ಈ ಗಿಡದಲ್ಲಿ?
ಮೇಡಮ್, 1 ಕೆಜಿ ಇದೆ ಮೇಡಮ್.
1 ಕೆಜಿ ಇದೆ.
3/4 ಕೆಜಿಯಿಂದ 1 ಕೆಜಿ ಗ್ಯಾರಂಟಿ ಮೇಡಮ್.
ಗ್ಯಾರಂಟಿ ಇದೆ ಸರ್ ಇದು.
ಒಂದು ಸಲ ಆಲ್ರೆಡಿ ಕಟಾವ್ ಆಗಿದೆ ಮೇಡಮ್ ಇದು.
ಒಂದ್ಸಲ ಕಟಾವ್ ಆಗಿದೆ.
ಒಂದು ಸಲ ಕಟಾವ್ ಆಗಿದೆ.
ಒಂದ್ಸಲ ಕಟಾವ್ ಆಗಿದ್ರು ಅಷ್ಟಿದೆ. ಎಲ್ಲ ಗಿಡದಲ್ಲೂ ಹಂಗೆ ಇದೆಯಾ?
ಎಲ್ಲ ಗಿಡದಲ್ಲಿದೆ ಮೇಡಮ್.
ನೋಡಿ, ಬಹಳ ಆ ಕಡೆ ಗಿಡಗಳು ತೋರಿಸಿ ಸರ್. ನೋಡಿ, ಅಲ್ಲಿ ಬಹಳ ಅದ್ಭುತವಾಗಿ ಕಾಯಿಗಳು ಬಂದಿದೆ ಸರ್. ಇದಕ್ಕೆ ಎಷ್ಟು ಸಲ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಕೊಟ್ಟಿದ್ದೀರಾ ಸರ್?
ಮೂರು ಸಲ ಕೊಟ್ಟಿದ್ದೀವಿ ಮೇಡಮ್.
ಮೂರು.
ಗಿಡ ತೋರಿಸಿ.
ಹತ್ತಿ ಹೊಲಕ್ಕೆ ಹೊಡೆಯುವಾಗ ಹಂಗೆ ಹೊಡೆದಿರೋದು.
ಹಂಗೆ ಹೊಡೆದಿರೋದು.
ಹ್ಞೂ, ಭಾರಿ ಬಂದೈತೆ.
ಹಂಗೆ ಪಕ್ಕದ ಗಿಡಗಳು ತೋರಿಸಿ ಸರ್. ನೋಡಿ.
ಇದು 5 ಲೀಟ್ರ್ can ಎಷ್ಟು ಸರಿ ಬುಡಕ್ಕೆ ಬಿಟ್ಟಿದ್ದೀರಾ ಸರ್?
ಮೂರು ಸಲ ಬಿಟ್ಟಿದ್ದೀವಿ.
ಯಾವುದೇ DAP, ರಾಸಾಯನಿಕ ಯಾವುದೂ ಇಲ್ಲ?
ಯಾವುದೂ ಇಲ್ಲ.
ಮೇಲೆ ಕೆಮಿಕಲ್ಲು ಸ್ಪ್ರೇ ಇಲ್ಲ?
ಕೆಮಿಕಲ್ನು ಸ್ಪ್ರೇ ಇಲ್ಲ.
ನೋಡಿ, ಮುಟ್ರಿಲ್ಲ.
ಮುಟ್ರು ವೈರಸ್ಸು?
ಏನಿಲ್ಲ.
ನೋಡಿ.
ವೈರಸ್ ಏನಿಲ್ಲ.
ಒಂದು ಎಲೆ ಮುಟ್ರಿಲ್ಲ, ವೈರಸ್ ಇಲ್ಲ. ನೋಡಿ ಸರ್.
ಕ್ಲಿಯರ್ ಇದೆ.
ಸರ್, ತೋರಿಸಿ. ನೋಡಿ ನೋಡಿ.
ಆಗಿದೆ ಮೇಡಮ್.
ನೋಡಿ.
ಒಂದ್ಸರಿ ಕಟಾವ್ ಆಗಿದೆ.
ಒಂದು ಸಲ ಕಟಾವ್.
ನೋಡಿ.
ಆಯ್ತು.
ಬಹಳ ಅದ್ಭುತವಾಗಿ ಬಂದಿದೆ.
ಹಾಗೆ ಅಂಜೂರನು ಹಾಗಾದ್ರೆ ಮೆಣಸಿನ್ಕಾಯಿ ಬೆಳೆನೂ ಚೆನ್ನಾಗಿ ಬೆಳಿಬೋದು ಅಂತೀರಾ?
ಹಂಗೆ ಅಂಜೂರ ಹಾಕೋ.
ಚೆನ್ನಾಗಿ ಬೆಳಿಬೋದು.